ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಾಗಲಿಂಗ ನಗರದಲ್ಲಿ ಚೈನ್ ಸ್ನಾಚಿಂಗ್ 40 ಗ್ರಾಂ ಮಂಗಳ ಸೂತ್ರ ಕಿತ್ತುಕೊಂಡು ಪರಾರಿಯಾದ ಖದೀಮ್ರು. ತನ್ನ ನಿವಾಸದಿಂದ ಮಗಳ ಮನೆಗೆ ಹೋಗುತ್ತಿದ್ದ ಹಿರಿಯ ಮಹಿಳೆಯ ಕತ್ತಿನಲ್ಲಿದ್ದ ಮಂಗಳ ಸೂತ್ರ ಕಿತ್ತುಕೊಂಡ ಕಳ್ಳ ಖದೀಮರು ಪರಾರಿಯಾಗಿರುವ ಘಟನೆ ಹುಬ್ಬಳ್ಳಿಯ ಶ್ರೀ ಸಿದ್ದಾರೂಢ ಮಠ ಸಂಪರ್ಕ ಕಲ್ಪಿಸುವ ನಾಗಲಿಂಗ ನಗರದ ಮುಖ್ಯ ರಸ್ತೆಯಲ್ಲಿ ಗುರುವಾರ ತಡ ಸಂಜೆ ನಡೆದಿದ್ದು, ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ನಾಗಲಿಂಗ ನಗರದ ನಿವಾಸಿ ಶ್ರೀದೇವಿ ಡಂಬಳ್ ಬಂಗಾರದ ಮಂಗಳ ಸೂತ್ರ ಧರಿಸಿಕೊಂಡು ಹೋಗುತ್ತಿದ್ದ ಮಹಿಳೆಯಾಗಿದ್ದಾರೆ. ಇನ್ನು ಶ್ರೀದೇವಿಯವರು ಗುರುವಾರ ಸಂಜೆ 7 ಗಂಟೆಗೆ ಹುಬ್ಬಳ್ಳಿಯ ಡಾಲರ್ಸ್ ಕಾಲೋನಿ ಮಗಳ ನಿವಾಸಕ್ಕೆ ನಡೆದುಕೊಂಡು ತೆರಳುತ್ತಿದ್ದರು. ಈ ವೇಳೆ ಬೈಕ್ನಲ್ಲಿ ಮಾಸ್ಕ್ ಹಾಕಿಕೊಂಡು ಬಂದ ಇಬ್ಬರು ಖದೀಮರು ಅಜ್ಜಿಯ ಕುತ್ತಿಗೆಯಲ್ಲಿದ್ದ ಸುಮಾರು 40 ಗ್ರಾಂ ಮಂಗಳ ಸೂತ್ರ ಕಿತ್ತುಕೊಂಡು ಪರಾರಿಯಾಗಿದ್ದಾರೆ. ಈ ಕುರಿತು ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ ಶ್ರೀದೇವಿಯರವರು, ಬೈಕ್ನಲ್ಲಿ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಹಿಂಬದಿಯಿಂದ ಬಂದಿದ್ರು. ಅದರಲ್ಲಿ ಒಬ್ಬ ಹಿಂದಿಯಲ್ಲಿ ಖೈಂಚ್ ಖೈಂಚ್ ಎನ್ನುತ್ತಿದ್ದನು. ಅವರು ಕುತ್ತಿಗೆಗೆ ಕೈ ಹಾಕುವಾಗ ಮುಚ್ಚಿಕೊಳ್ಳಲು ಪ್ರಯತ್ನಿಸಿದೆ, ಆದರೂ ಬಿಡದೆ ಮಂಗಳ ಸೂತ್ರ ಎಳೆದೋದ್ರು. ಇಂಥವರನ್ನ ಸುಮ್ಮನೆ ಬಿಡಬಾರದು. ಮಂಗಳ ಸೂತ್ರಗಳನ್ನ ಬಿಡುತ್ತಿಲ್ಲ ಅಂದ್ರೆ ಮಹಿಳೆಯರು ಮನೆಯಿಂದ ಆಚೆ ಬರುವುದಕ್ಕೂ ಭಯವಾಗುತ್ತಿದೆ. ಮುಖ್ಯ ರಸ್ತೆಯಲ್ಲಿ ಬೀದಿ ದೀಪ ಸೇರಿ ಯಾವುದೇ ರೀತಿಯ ಸಿಸಿಟಿವಿಗಳು ಇಲ್ಲದಿರುವುದು ಕಳ್ಳರಿಗೆ ಭಯ ಇಲ್ಲದಂತಾಗಿದೆ ಎಂದು ತಮ್ಮ ಆತಂಕ ತೋಡಿಕೊಂಡರು. ಕಳ್ಳರನ್ನ ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳಲು ಒತ್ತಾಯಿಸಿದ್ದಾರೆ. ಸದ್ಯ ಪ್ರಕರಣ ದಾಖಲಿಸಿಕೊಂಡಿರುವ ಹಳೆ ಹುಬ್ಬಳ್ಳಿ ಪೊಲೀಸರು ಈಗ ಕಳ್ಳ ಖದೀಮರ ಬಂಧನಕ್ಕೆ ಬಲೆ ಬೀಸಿದ್ದಾರೆ.
ಯಾವ ಟೈಮಿಗೆ ಆಯಿತು?
7:10 ನೋಡಿರಿ.
ಈಗ ನಾ ಹೇಳ್ಬಿಡ್ತೇನೆ ನಿಮಗೆ. ನೀವು ಎಷ್ಟು ಗಂಟೆಗೆ ಎಲ್ಲಿ ಹೊಂಟಿದ್ರಿ?
ಸಾಯಂಕಾಲ 7:10 ಆಗಿತ್ತು. ನಮ್ಮ ಮನೆ, ನನ್ನ ಮಗಳ ಮನೆ ಹೋಗ್ತಾಯಿದ್ದೆ. ಇಲ್ಲಿ ಬ್ಯಾಂಕರ್ಸ್ ಕಾಲೋನಿಯಲ್ಲಿ ನಮ್ಮ ಮಗಳಿದ್ದಾಳೆ, ಅವಳ ಕಡೆ ಹೋಗ್ತಾಯಿದ್ದೆ ನಾನು. 7:10, 15 ಒಳಗೆ ಹಿಂಗೆ ಹೋಗ್ತಾಯಿದ್ದೆ.
ಏನು ಬೈಕ್ ಮೇಲೆ ಬಂದರು ಹೇಗೆ?
ಹಾಂ, ಬೈಕ್ ಮೇಲೆ ಬಂದರು, ಮಾಸ್ಕ್ ಹಾಕ್ಕೊಂಡಿದ್ದರು. ಇಬ್ಬರಿದ್ದರು ಅವರು. ಅಂದರೆ ಅವರು ಕೀಚ್ ಕೀಚ್ ಅಂತ ಹೇಳಿ ಕೂಗಿದ್ರು ಅವರು. ನಾನು ಹಿಂಗೆ ಹಿಡ್ಕೋಬೇಕು ಅಂದೊಳಗಾಗಿ ಹೀಗೆ ಇತ್ತು ನನ್ನ ಸೀರೆ ಸರ್, ಇದೇ ಥರ ಒಳಗಡೆ ಇತ್ತು. ಇಲ್ಲಿ ಹಿಂಗೆ ಹಿಂಗೆ ಹಿಡ್ಕೊಂಡ್ರು.
ಅಂದ್ರೆ ಹಿಂದಿ ಒಳಗೆ ಮಾತಾಡ್ತಿದ್ರು.
ಹಾಂ, ಕೀಚ್ ಹಿಂದಿ ಒಳಗೆ ಮಾತಾಡ್ತಾಯಿದ್ರು.
ಮತ್ತು ಅದಾದ ನಂತರ ನೀವು ಹೋಗುವ ಮನೆ, ಮಗಳ ಮನೆ ಕಡೆ ಹೋಗ್ತಿದ್ರಲ್ಲ, ಅದೇ ಡೈರೆಕ್ಷನ್ನಾಗ ಹೋದ್ರು ಅಥವಾ ನಿಮ್ಮ?
ಇಲ್ಲ, ಈ ಕಡೆ ಹೋದ್ರು ಅವ್ರು ಹಿಂಗೆ ಅಪೋಸಿಟ್, ನನ್ನ ಅಪೋಸಿಟ್. ನಾ ಹೀಗೆ ಹೋಗ್ತಿದ್ದೆ, ಅವ್ರು ಹೀಗೆ ಬರ್ತಾಯಿದ್ರು.
ಹಾಂ ಹಾಂ ಅಂದರೆ ನಿಮ್ಮನ್ನ ನೋಡ್ಕೊಂಡು ವಾಚ್ ಮಾಡ್ಕೊಂತ ಬಂದಿದ್ದಾರೆ.
ಹ್ಞೂ, ಏನು ಅದು ನನಗೂ ಅಷ್ಟು ಕಲ್ಪನೆ ಇಲ್ಲ. 7:10 ಅಲ್ಲ, ಸ್ವಲ್ಪ ಕತ್ತಲೆನೇ ಅಲ್ಲ ಆ ಟೈಮ್ನಲ್ಲಿ, ನನಗೆ ಅದು ಗೊತ್ತಾಗ.
ಬೆಳಗಿನ ಟೈಮ್ನಾಗ ಈ ರೀತಿ ನಡೀತಿದ್ರ ಹೆಂಗೆ ಅನ್ಸುತ್ತೆ?
ಬೆಳಗ್ಗೆ ಅಲ್ಲ ಸರ್, ಇದು ಸಾಯಂಕಾಲ, ನಿನ್ನೆ ಸಾಯಂಕಾಲ.
ನಿನ್ನೆ ಸಾಯಂಕಾಲ 7 ಅಂದ್ರೆ ಜನ ಅಡ್ಡಾಡೋ ಟೈಮ್ನಾಗ ಒಳಗೆ.
ಅಯ್ಯೋ, ಫುಲ್ ರಶ್ ಅದು ನಮಗದು ಆ ರೋಡು. ಯಾಕೆಲ್ಲ ಚೀರಿದೆ, ಎಲ್ಲ ಜನ ಬಂದರು ಬಿಡಿರಿ, ಜನ ಎಲ್ಲ ಬಂದರು.
ಆ ಟೈಮ್ನಲ್ಲಿ ನೀವು ಕೂಗಾಡ್ಸಿದ್ರಿ, ಯಾರು ಬರಲಿಲ್ಲ? ಹ್ಞೂ ಹ್ಞೂ
ಬಂದರು. ಅದು ಅವರು ಏಕ್ದಮ್ ಫಾಸ್ಟ್ ಹೋಗ್ಬಿಟ್ರು.
ಎಂಥ ಬೈಕ್ ಇತ್ತು ಅಂತ ನೋಡಿದ್ರಿ?
ನನಗೆ ಅಷ್ಟು ಲಕ್ಷ್ಯ ಇಲ್ಲ ಸರ್, ನಂಗೆ ಬೈಕು ಕಾಣಲಿಲ್ಲ, ನಂಗೆ ಗೊತ್ತಾಗಲಿಲ್ಲ. ನನಗೆ ಗಾಬರಿಲಿ ನನಗೆ ಏಕ್ದಮ್ ಕೈಕಾಲೆಲ್ಲ ನಂಗೆ ನಡಗಕ್ಕೆ ಶುರುವಾಗಿ ಇದನ್ನು ನಂಗೆ ಭಾಳ ಪ್ರಾಬ್ಲಮ್ ಆಯ್ತು ನಂಗೆ ಆ ಟೈಮ್ನಾಗ.
ಹ್ಞೂ. ಈಗ ಕಂಪ್ಲೇಂಟ್ ಮಾಡಿದ್ರಿ ಅದ್ರ ಬಗ್ಗೆ?
ಹಾಂ, ಪೊಲೀಸ್ ಕಂಪ್ಲೇಂಟ್ ಆಗಿದೆ.
ಎಷ್ಟು ಗ್ರಾಮ್ ಅದೈತಿ?
ಸುಮಾರು 35ರಿಂದ 40 ಒಳಗೆ. ಹ್ಞೂ,
ಅದು ಕಷ್ಟಪಟ್ಟು ತೊಗೊಂಡಿದ್ದ ಬಂಗಾರನ ಹಿಂಗೆ ಬಂದು ತೊಗೊಂಡು ಹೋಗ್ತಾರೆ.
ತೊಗೊಂಡಿದ್ದದು ತೊಗೊಂಡು ಹೋಗ್ಬಿಟ್ರು.
ಇಂಥವ್ರಿಗೆ ಏನು ಮಾಡ್ಬೇಕಂತೀರಿ ಪೊಲೀಸ್ ಇಲಾಖೆ?
ಏನು ಸರ್, ಏನು ಶಿಕ್ಷೆ ಇದೆಯೋ ಅವ್ರು ಕೊಡ್ಬೇಕು ಅವ್ರಿಗೆ. ಇನ್ನೊಂದು ಸಲ ಹಾಗೆ ಮಾಡೋಕ್ಕೆ ಹೆಣ್ಮಕ್ಳು ಮಾಂಗಲ್ಯ ನೋಡ್ರಿ, ಅದು ಏನಾರು ಆಸೆ ಪಟ್ಟು ತೊಗೊಂಡಿರ್ತಾರೆ, ಕಷ್ಟಪಟ್ಟು ದುಡ್ಡು ಕೂಡ್ಸಿಟ್ಟು ತೊಗೊಂಡಿರ್ತಾರೆ ಒಂದೊಂದು ಸಾರಿ. ಈ ಥರ ಆದರೆ ಮನಸ್ಸಿಗೂ ಬೇಜಾರಲ್ಲ. ನಮ್ಮ ಒಬ್ರದ್ದೇ ಅಲ್ಲ, ಎಷ್ಟೋ ಹೆಣ್ಮಕ್ಳದ್ದು ಹಿಂಗಾಗಿದೆ ಅಲ್ಲ.
ಅಲ್ಲ, ಇದೇ ರೋಡಲ್ಲಿ ಸುಮಾರು ಕಳ್ಳತನ ನಡೆದಾವ.
ಅಷ್ಟೆ ಆಗಿದೆ.
ಇದ್ರ ಬಗ್ಗೆ ಏನು?
ಏನು ಹೇಳೋದು ಸರ, ಅಲ್ಲ ಹಾಕ್ಕೊಳ್ಳೇಬಾರ್ದು ಅಂತಾರೋ ಹೇಗೋ ಬಂಗಾರನ ಮೈ ಮೇಲೆ ಅಷ್ಟೇ, ಇನ್ನೇನು ಹೇಳೋದು.
ಅಲ್ಲ, ಈಗ ಸಣ್ಣ ಸಣ್ಣ ಟೈರು ಆತು, ಆಮ್ಯಾಗ ಇದು ಕಟಿಂಗ್ ಅಂಗಡಿಯಾಗ ಒಂದು ಕತ್ರಿನೂ ಬಿಡ್ತಿಲ್ಲ, ಆಮ್ಯಾಗ ಇದು ಪಂಚರ್ ಅಂಗಡಿಯಾಗ ಟೈರ್ನು ಬಿಟ್ಟಿಲ್ಲ ಅಂತಾರ.
ಹಾಂ,
ಇದು ನಿಮ್ಮ ಏರಿಯಾ ಒಳಗೆ ಭಾಳ ಹಿಂಗೆ ನಡೆಯತ್ತಾವ. ಇದ್ರ ಬಗ್ಗೆ ಪೊಲೀಸ್ ಸ್ಟೇಷನ್ ಒಳಗೆ ಏನು ಕ್ರಮ ತಗೋಬೇಕು?
ಭಾಳ ನಡೀತೈತೆ.
ಇದ್ರ ಬಗ್ಗೆ ಏನಾರ?
ಅದಕ್ಕೆ
ಹೆಚ್ಚಿಗೆ ಪೊಲೀಸರು ಹೆಚ್ಚಿಗೆ ಈ ಕಡೆ ಅಡ್ಡಾಡ್ಬೇಕು ಅಂತೀರಿ ರಾತ್ರಿ.
ಅಷ್ಟೇ, ಒಂದೇನಾರ ಅಲ್ಲೇ ರಕ್ಷಣೆ ಇಡಬೇಕು. ಈ CC ಕ್ಯಾಮ್ರಾದ ಏನಿಲ್ಲ. ಆಮೇಲೆ ಲೈಟಿಗಳು ಸರಿ ಇಲ್ಲ, ರೋಡ್ ಲೈಟ್.
ಹಾಂ ಹಾಂ
ಇಲ್ಲಿಂದ ಮುರುಡೇಶ್ವರ ಫ್ಯಾಕ್ಟ್ರಿ ತನಕ ಕರೆಕ್ಟಾಗಿ ಲೈಟ್ ಇಲ್ಲ, ಕತ್ಲು ಕತ್ತಲೇ ಇಲ್ಲಿ. ಏನು ವೆಹಿಕಲ್ ಬರ್ತಾವಲ್ಲ ಅದ್ರದ್ದಷ್ಟೇ ಬೆಳಕು ಬರ್ತದೆ ಅಲ್ಲಿ ನಮಗೆ, ಬೇರೆ ಬೆಳಕು ಬೀಳೋದೇ ಇಲ್ಲ ಅಲ್ಲಿ.
ಹಾಂ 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 ಹಾಂ
ಅದು ಸ್ವಲ್ಪ ಬೆಳಕು, ಸ್ವಲ್ಪ ಪ್ರೊಟೆಕ್ಷನ್ ಕೊಡಬೇಕಲ್ಲ ಆ ಕಡೆ ಏನಾದ್ರು ಅಲ್ಲ.
ಹಾಂ ಹಾಂ.
ಈ CCTVಗಳು ಏನಾರು ಇದಾವೆ?
CCTV ಇಲ್ಲ, ಯಾವಿಲ್ಲ ಇಲ್ಲಿ. ಮುಂದೆಲ್ಲೋ ಆ ಕಡೆ ಇದೆ, ಅಲ್ಲಿ ಮೇನ್ ರೋಡಿಗಿದೆ CCTV.
ಈಗ ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿರಿ, ಪೊಲೀಸರು ಏನು ಭರವಸೆ ಕೊಟ್ಟಿದ್ದಾರೆ ಮೇಡಮ್?
ಹುಡುಕಿ ಕೊಡ್ತೀವಿ ಅಂತ ಹೇಳಿದ್ದಾರೆ, ನೋಡ್ಬೇಕಾದ್ರೆ.
ಆದ್ರೆ ಇಂಥವ್ರನ್ನ ಒಟ್ಟು ಬಿಡಬಾರ್ದು ಅಂತ ನಿಮ್ಮ
ಹೌದು ಸರ, ಮತ್ತು ಇವಾಗ ಹೆಣ್ಮಕ್ಳು ಆಸೆಯಿಂದ ತೊಗೊಂಡು ಹಾಕ್ಕೊಂಡು ಹೋಗ್ತಿರ್ತಾರೆ. ಒಂದು ಫಂಕ್ಷನ್ ಅಂತಾಗಲಿ, ಒಂದು ಏನೋ ಒಂದು, ಅದು ಒಂದು ಆಪತ್ತನ ಅಲ್ಲ ಮನೇಲಿ. ಯಾವ್ದಕ್ಕಾದ್ರು ಬೇಕಾದ್ರೆ ಮಾರಿಬಿಡ್ತೀವಿ, ಈಗ ಬೇಡ ಬೇಡ ನಡಿ ಅಂತ ಮಾರಿಬಿಡ್ತೀವಿ, ಮನೆಗೆ ಅದಕ್ಕೆ ಯೂಸ್ ಆಗತ್ತೆ ಅದು. ಆ ಥರನೂ ಒಂದು ಉದ್ದೇಶದಿಂದ ತೊಗೊಂಡವರು ಇರ್ತಾರೆ ಎಷ್ಟೋ ಜನ. ಮತ್ತು ಏನಾಗಿಲ್ಲ, ಅದೊಂದು ಏನಾಗಿಲ್ಲ ನಂಗೆ ಗಾಯ.
ಗಾಯ ಗೀಯ ಏನಾರ ಆಯ್ತು ಮೇಡಮ್? ನಿಮ್ಮ ಹೆಸರು ಮೇಡಮ್?
ಶ್ರೀದೇವಿ ಡಂಬಾಳ.
ನಾಗಲಿಂಗ ನಗರದ ಹಾಕೋಲಿ ಅಲ್ಲಿ ಐತದ.
ಶೋರೂಮ್ ಕಡೆ ಕಾರ್ ಸರ್ವಿಸ್. ಸಾಕಷ್ಟು ಜನ ಹೋಗ್ತಿರ್ತಾರೆ ಹಿಂಗೆ ಈ ರೋಡ್ನಾಗ.
ಹೋಗ್ತಾರೆ. ಇಲ್ಲಂತೂ ಜಾತ್ರೆ ಟೈಮು ಓಡಾಡ್ತಿರ್ತಾರೆ ಈಗಿನ.
ಹಾಂ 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 ಹಾಂ. ಅದಕ್ಕೆ ಅವ್ರಿಗಾದರೂ ಹಿಂಗೆ ಆಗಾಕತ್ತೈತಿ ಈ ರಸ್ತೆದಾಗ ಅಂತಂದಾಗೂ ಭಯ ಸೃಷ್ಟಿ ಆಗಿಬಿಡ್ತೈತೆ ಆಟೋಮೆಟಿಕ್ಲಿ. ನೀವು ಇಲ್ಲೇ ಮನೆ ಇರೋರು, ಇಲ್ಲೆಲ್ಲ ಜನ ಇದ್ದವರು.
ಹಾಂ, ಇಲ್ಲೇ ಎರಡೇ ನಿಮಿಷ ಹಿಂಗೆ ಹೋಗಿದ್ದೇನೆ, ಮತ್ತೆ ಹಿಂಗೆ ವಾಪಸ್ ಇವ್ರ ಮನೆಗೆ ಹೋಗ್ತಾರೆ. ಇವ್ರದೇ ಮನೆ ಇಲ್ಲಿ ಬ್ಯಾಂಕರ್ಸ್ ಕಾಲೋನಿಲಿ ಇರೋದು.
ಹ್ಞೂ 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 ಹ್ಞೂ. ಇಲ್ಲ ಅಂತ ಅನ್ನೋದಕ್ಕೆ ಅದು.
ಹಾಂ ಹಾಂ, ಕಲ್ಪನೆ ಇಲ್ಲ ನಮಗೆ ಹಿಂಗಾಗತ್ತೆ.
ಇರುದಿಲ್ಲ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿಬಿಡ್ತದಲ್ಲ, ಪಟ್ ಅಂತ ಆಗೋದಿಲ್ಲ ಮನುಷ್ಯನಿಗೆ.
ಹ್ಞೂ.
ಅದು ನಾಳೆ ನಾಡ್ದು ಆಗ್ಬೋದಿತ್ತನ ಅದು.